ಹರೇ ಶ್ರೀನಿವಾಸ. ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ, ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ. ಶ್ರೀಪತಿಯನ್ನೊಲ್ಲಿಸುವ ಉಪಾಯ ನೀ ಹೇಳಿ, ಶ್ರೀಪತಿಯನ್ನೊಲ್ಲಿಸುವ ಉಪಾಯ ನೀ ಹೇಳಿ, ಕಾಪಾಡಬೇಕಯ್ಯ ಮಹಾಪದವೀಯ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ. ತೀರ್ಥ ಪಾದದ ಮಹಿಮೆ ಪದ ಪದ್ಯ ಕೀರ್ತನದಿ ಕೀರ್ತಿಸಿ ಶ್ರೀಹರಿಯ ಪ್ರೀತಿ ಪಡೆದವ ನೀನು. ತೀರ್ಥ ಪಾದದ ಮಹಿಮೆ ಪದ ಪದ್ಯ ಕೀರ್ತನದಿ ಕೀರ್ತಿಸಿ ಶ್ರೀಹರಿಯ ಪ್ರೀತಿ ಪಡೆದವ ನೀನು. ತತ್ವಾರ್ಥ ಜ್ಞಾನ ಸುಧೆ ಮುಕುತ ಜೀವರಿಗಿತ್ತ, ತತ್ವಾರ್ಥ ಜ್ಞಾನ ಸುಧೆ ಮುಕುತ ಜೀವರಿಗಿತ್ತ, ಸತ್ಕಥಾ ತೇಜ ಆನಂದ ತೀರ್ಥ ಮತ ಮಹತ, ತತ್ವಾರ್ಥ ಜ್ಞಾನ ಸುಧೆ ಮುಕುತ ಜೀವರಿಗಿತ್ತ, ಸತ್ಕಥಾ ತೇಜ ಆನಂದ ತೀರ್ಥ ಮತ ಮಹತ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ. ವಾರಣಾಸಿಯ ಯಾತ್ರೆ ಮೂರು ಬಾರಿ ಮಾಡಿ ಭೂರಿ ಪಡೆಯುವ ಫಲವು ನಿನ್ನ ಸಾನ್ನಿಧ್ಯದಲ್ಲಿ. ವಾರಣಾಸಿಯ ಯಾತ್ರೆ ಮೂರು ಬಾರಿ ಮಾಡಿ ಭೂರಿ ಪಡೆಯುವ ಫಲವು ನಿನ್ನ ಸಾನ್ನಿಧ್ಯದಲ್ಲಿ. ಗುರು ವಿಜಯರಾಯರಲ್ಲಿ ನೀ ತೋರಿದ ಭಕ್ತಿ, ಗುರು ವಿಜಯರಾಯರಲ್ಲಿ ನೀ ತೋರಿದ ಭಕ್ತಿ, ಅರಿತು ನಿನ್ನಂಗಳಕ್ಕೆ ಅರಸಿ ಬಂದಿಹೇನಯ್ಯ. ಗುರು ವಿಜಯರಾಯರಲ್ಲಿ ನೀ ತೋರಿದ ಭಕ್ತಿ, ಅರಿತು ನಿನ್ನಂಗಳಕ್ಕೆ ಅರಸಿ ಬಂದಿಹೇನಯ್ಯ. ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ.
ಅಪಮೃತ್ಯು ಪರಿಹರಿಸಿ ದಾಸ ಪಂಥವ ಪೊರೆದೆ ಅಪರೂಪದ ಭಕುತಿ ತೋರಿದ ಭೂಪನಿ. ಅಪಮೃತ್ಯು ಪರಿಹರಿಸಿ ಅಪಮೃತ್ಯು ಪರಿಹರಿಸಿ ಅಪಮೃತ್ಯು ಪರಿಹರಿಸಿ ದಾಸ ಪಂಥವ ಪೊರೆದೆ ಅಪರೂಪದ ಭಕುತಿ ತೋರಿದ ಭೂಪನಿ. ಅಪಾರ ಮಹಿಮಾ ಮೋಹನ್ನ ವಿಠಲ ಕೀರ್ತಿ ಅಪಾರ ಮಹಿಮಾ ಮೋಹನ್ನ ವಿಠಲ ಕೀರ್ತಿ ಸುಪದರ್ಥ ಕೃತಿ ಬರೆದು ಪಾಡುತ್ತೀಹ ಬಾಗಣ್ಣ. ಅಪಾರ ಮಹಿಮಾ ಮೋಹನ್ನ ವಿಠಲ ಕೀರ್ತಿ ಸುಪದರ್ಥ ಕೃತಿ ಬರೆದು ಪಾಡುತ್ತೀಹ ಬಾಗಣ್ಣ. ಸುಪದತ್ತ ಕೃತಿ ಬರೆದು ಪಾಡುತ್ತೀಹ ಬಾಗಣ್ಣ. ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ. ಶ್ರೀಪತಿಯನ್ನೊಲ್ಲಿಸುವ ಉಪಾಯ ನೀ ಹೇಳಿ ಶ್ರೀಪತಿಯನ್ನೊಲ್ಲಿಸುವ ಉಪಾಯ ನೀ ಹೇಳಿ ಕಾಪಾಡಬೇಕಯ್ಯ ಮಹೋಪದವೀಯ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲದಾಸರಾಯ ಬೇಕೆನಗೆ ನಿನದಯ ಗೋಪಾಲ ದಾಸರಾಯ. ಹರೇ ಶ್ರೀನಿವಾಸ.